ಎಲ್ಲರೂ ಕೆಟ್ಟೋಗಿದ್ದಾರೆ, ಆದರೆ ದೇವರು ಏನೂ ಮಾಡ್ತಿಲ್ಲ ಅಂತ ಎಲ್ಲರ ಬಾಯಿಂದ ಕೇಳಿ ಬರುತ್ತದೆ. ಸುಮ್ಮನೆ ಊರಲ್ಲಿ ನೋಡಿ ಕಟ್ಟೆಕ್ಕೂ ಜನ ಮಾತಾಡ್ತಾ ಇರ್ತಾರೆ, ಯಾರು ಚಲೋ ಇದ್ದಾರ್ರೀ, ಎಲ್ಲರೂ ಅವರೇ. ಹಾಗಾದ್ರೆ ಎಲ್ಲರೂ ಕೆಟ್ಟವರಾದ್ರೆ ಶಿಕ್ಷೆ ಹೇಗೆ ಕೊಡ್ತಾನೆ ದೇವರು? ಇಲ್ಲಿ ಕೇಳಿ. ಮೊದಲನೇದಾಗಿ ಹಳ್ಳಿ ರೈತ. ಹಳ್ಳಿ ರೈತ ಕೆಟ್ಟವ, ಅದಕ್ಕೆ ಅವನಿಂದಾನೇ ರಾಸಾಯನಿಕ ಗೊಬ್ಬರ, ಅತಿ ವಿಷದ ಕೀಟನಾಶಕ ಹೊಡಿಸಿ ಅದನ್ನ ಅವನಿಗೆ ತಿನ್ನಿಸಿ ಕ್ಷಣ ಕ್ಷಣಕ್ಕೂ ಬರೀ ಚಿಂತೆ ಮಾಡುವಂತೆ ಮಾಡಿ ಮನೆ ಮಂದಿಗೆ ದೈಹಿಕ ಮಾನಸಿಕ ರೋಗ ಇಟ್ಟಿಲ್ವಾ? ಗಮನಿಸಿ. ಸಿಟಿ ನರಕ್ಕೆ ಮೂವತ್ತಕ್ಕೆ ಬಿ ಪಿ ಶುಗರ್ ಬಂದು ಬರೀ ಕಂತುಗಳಲ್ಲಿ ಜೀವನ ಮಾಡ್ತಾ ಹಣ ಮಾಡ್ತಾ ಹೆಣವಾಗೋ ಥರ ಮಾಡಿಲ್ವಾ? ಇದನ್ನು ಕೂಡ ಗಮನಿಸಿ. ಎದ್ರು ಬಿದ್ರು ರಾಜಕಾರಣಿಗಳಿಗೆ ನಿತ್ಯ ಮಾನಸಿಕ ಒತ್ತಡ ತರಿಸಿ ಸುಖದ ನೆಮ್ಮದಿಯನ್ನ ಕಿತ್ಕೊಂಡಿಲ್ವಾ? ಅದೆಷ್ಟೋ ಕೆಟ್ಟ ಗುಣ ಇರೋನಿಗೆ ನಿತ್ಯ ಧೂಮಪಾನ ಮದ್ಯಪಾನ ಮಾಡ್ತಾ ಕೆಟ್ಟವರನ್ನೇ ಅಕ್ಕಪಕ್ಕ ಇರುವಂತೆ ಮಾಡಿಲ್ವಾ? ಬೀದಿ ಹಾದಿ, ಬಸ್ ಸ್ಟ್ಯಾಂಡ್ ಮತ್ತು ಡೆತ್ ಸ್ಟ್ಯಾಂಡ್ ಎಲ್ಲೋ ಒಂದರಲ್ಲಿ ಹಾಯಾಗಿ ಒಬ್ಬ ತಿರುಕ ಮಾಡುವ ಸುಖ ನಿದ್ರೆಯನ್ನ ಎಲ್ಲ ಇದ್ದವನಿಗೆ ಅಂತಹ ಸ್ವರ್ಗ ಸುಖ ನಿದ್ರೆ ಬಾರದಂತೆ ಮಾಡಿಲ್ವಾ? ಇನ್ನೂ ಇದೆ.